1:20, 1:20, 20, 20. Time ಇಲ್ಲ, ಟೈಮ್ ಇಲ್ಲ, ಇನ್ನು ಮುಗಿಸ್ಬಿಡ್ತೀವಿ. ಟೈಮ್ ಏನಿಲ್ಲ, ಕಾಯಂಗಿಲ್ಲ, ಕಾಯಂಗಿಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. 1:20, ಒಂದ್ಸಾರಿ, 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 ಎರಡು ಸಾರಿ, ಎರಡು ಸಾರಿ, ಎರಡು ಸಾರಿ. ಎಲ್ಲಿ ವಿಶ್ವ? ಎರಡು ಸಾರಿ. ಬೇಗ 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 ಬೇಗ, ಒಂಚೂರು ಬೇಗ ಮಾಡ್ರಣ. ಒಂದು ಯಾರಿಗೆ? 1:20 ತ್ರಿವೇಣಿ ಜ್ಯೋತಿ ನಗರ. 1:20 ತ್ರಿವೇಣಿ ಜ್ಯೋತಿ ನಗರ. 48, ಇನ್ನು 2 ನಿಮಿಷ. ಅಣ್ಣ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ರಿ. ಒಂದ್ಸಾರಿ, ಒಂದ್ಸಾರಿ, ಎರಡು ಸಾರಿ, ಎರಡು ಸಾರಿ. ನಮ್ಮೊಂದಿಗೆ ಸಹಕಾರ ಮಾಡಬೇಕು, ಸಹಕರಿಸಬೇಕು. ದಯಮಾಡಿ ಯಾರು ಬೇಜಾರು ಮಾಡ್ಕೋಬೇಡಿ. ಯಾರಿಲ್ಲ ಇಸ್ಕೊಳ್ರಣ್ಣ, ಬೇರೆ ಮೇಡಮ್ ಕೂತ್ಕೊಳ್ಳೋದು. ಎಸ್ ಎನ್ ನಗರದ ವಾಸಣ್ಣ 1:25. 30 ಕೇಶವ, ಕೇಶವ, ಕೇಶವ 1:30, 30. ಬೇಗ ಬೇಗ ಟೈಮ್ ಮಾಡ್ಬಿಡಿ. 35 ವಾಸು, 1:35 ವಾಸು, 35 ವಾಸು. ಹರಾಜಿನಲ್ಲಿ ಭಾಗವಹಿಸೋರು ಯಾರು ಹೋಗ್ಬಾರ್ದು, ದೇವರ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೇಕು. ಪ್ಲೀಸ್ ಬೇಜಾರಾಗಬೇಡಿ, ನಮಗೆ ಗೊತ್ತಾಗ್ತಾ ಇದೆ ನಿಮ್ಮ ಒಂದು. 1:35, 1:35, 1:35 ಕಾರ್ತಿಕ್, 1:35 Vasu S N Nagar, Vasu S N Nagar. ಒಂಚೂರು ಸರಿಯಣ್ಣ. 1:40 ಗ್ಯಾಸ್ ಕಾಳು 1:40 ಕಾಳು ಕಾಳು 1,40,000, 40, 40,000, 40,000, 40,000, 40,000, 40,000, 1,40,000, 1,40,000 ಕಾಳು ಎರಡು ಸಾರಿ. 1,40,000 ಕಾಳು ಎರಡು ಸಾರಿ. 1,40,000 ಕಾಳು. ಅಣ್ಣ ದಯಮಾಡಿ ಬೇಗ. ನಾನು ನೋಡಿಲ್ಲ, ನಾನು ನೋಡಿಲ್ಲ.
ಬರ್ರಿ ಬರ್ರಿ ಬರ್ರಿ, ಮಾಡ್ಬೇಡ್ರಿ. ಅವಾಗಿಂದ ವೆಯ್ಟ್ ಮಾಡಿದ್ದೀನಿ ನಿಮ್ಗೆ. ಏಯ್, ನೀವ್ ಹಂಗ್ ಮಾಡ್ತೀರಲ್ಲ, ಬಿಡಿ. ಏಯ್, ಗೊತ್ತಾಗಲ್ಲ. ಬನ್ನಿ. ಅಣ್ಣ, ಇಲ್ಲ, ಸುಮ್ಮನಿರಣ್ಣ. ವೀರೇಂದ್ರನಿಗೆ ನಾನು ಕೇಳಿದೆ.
ಕೊನೆಯಲ್ಲಿ ಆ ಬೆಳ್ಳಿ ಸರವನ್ನು ವಾಸಣ್ಣ ಎಸ್.ಎನ್. ನಗರ ಅವರು ತಮ್ಮ ಮಡಲಿಗೆ ಸೇರಿಸ್ಕೊಂಡಿದ್ದಾರೆ. 1:45 ಅಲ್ಲ ಸರ್? ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ. ಪಾಪ ಕೆಲವರಿಗೆಲ್ಲ ಬೇಜಾರಾಗ್ತಾ ಇದೆ, ಕೆಲವರಿಗೆಲ್ಲ ಬೇಜಾರಾಗ್ತಾ ಇದೆ, ಬೇಜಾರಾಗ್ತಾ ಇದೆ. ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ನನಗೆ ಬಹಳ
Thank you sir.